ಎರಡು ಜೋಡಿ ಏನ್ರಿ?
ಹಾ ರೀ.
ಕಿಮ್ಮತ್ ಏನ್ ಹೇಳ್ತೀರಿ ಇವಕ್ಕ?
ಏ ಕಿಮ್ಮತ್ತ
ಅದಕ್ಕೊಂದ್ಕ ಜೋಡಿ ಒಂದ್ ಒಂದು ಐವತ್ತು.
ಜೋಡಿ
ಒಂದು ಐವತ್ತು ಹೇಳ್ತೀರಿ.
ಒಂದು ಐವತ್ತು.
ಹಾ, ಈಗ ತಂದ್ ಕಟ್ಟಾಕತ್ರೇನ್ರಿ?
ಹಾ ರೀ.
ಎರಡು ಸರ್ತಿದ್ರಿ ಅಣ್ಣ ಜಾತ್ರೆ?
ಜಾತ್ರೆ ನಾಲ್ಕು ತಾರೀಕು ತರ.
ನಾಲ್ಕು ತಾರೀಕು ತಕ ಲಾಸ್ಟ್ ಇರ್ತೈತ್ರಿ. ಎರಡು ಜೋಡ್ದವ್ರಿ ನಿಮ್ಮವ್ರಿ?
ನಮ್ಮ ಎರಡು ಜೋಡ್ದವ್ರ.
ಎರಡು ಜೋಡಿ. ಇದು ಒಂದ ರೀ ಏನ್ ಆಚೆ ಕಡೆ ಹೋಗಿ ನಿಮ್ಮನ್ನ?
ಅವು ನಮ್ಮ
ಅವ್ರದ.
ಇದ್ರಾಗ ಹೋದಳು ನಿನ್ ಮರಿ.
ಇವ್ ಏನದವ್ರಿ ಎಲ್ಲ ಇನ್ನ ಹಾಲು ಹಚ್ಚಿಲ್ರಿ, ಓಡಾಡಿದ್ರಿ ಎಲ್ಲ ಓಡಾಡ್ದು ಅವ್ರಲ್ಲ.
ಹಾ, ಎಲ್ಲ
ಇವ್ದ್ರ ಏನೈತ್ರಿ ಕಿಮ್ಮತ್ ರೀ?
ಕಿಮ್ಮತ್ ಹೇಳ ಕಾಕ.
ಒಂದು ಐವತ್ತು ಹೇಳ್ತೀರಿ.
ಏ ಹಿಂಗ್ಯಾಕ ಆತದ? ಹಂಗತ್ವ ಅದ. ಬೋರ್ಗಳಿಗೆ ಬೋರ್ ಕಡಿಗೆ.
ಹಾ.
ಡಬಲ್ ಜೀರೋ ಡಬಲ್ ಏಟ್ three six four nine.
ಹಾ ರೀ. ಹಾ ರೀ. Three six four nine.
ಏ ಅಕ್ಕ ತುಂಬರ್ತನ.
ಎಟ್ರಿ ಇದಕ್ಕ?
ಮತ್ತೇನ್ ಹೇಳ್ತೀರಿ ಅವಕ್ಕ?
ಒಂದ್ ಲಾಕ್.
ಒಂದ್ ಲಕ್ಷ ರೂಪಾಯಿ ಹೇಳ್ತೀರಿ. ಎಲ್ಲ ಓಡಾಡಿದಿರಲ್ಲ?
ಹಾ, ಎಲ್ಲ ಕಂಪ್ಲೀಟ್ ಐತಿ.
ಯಾವ್ರಿ?
ಗೊಂಬಲವಾಡ.
ಬಂಬಲ್ವಾಡ್ರಿ. ಹಲ್ಲಾಗ ಏನದಾವ್ರಿ ಇವು?
ಏ ಶಬ್ದ ದಾಸ್ ರೀ.
ಇನ್ನ ಹಾಲತ್ತಿಲ್ರಿ ಅಣ್ಣ.
ಹಾಲ್ ಹಚ್ಚಿಲ್ರಿ, ಓಡಾಡಿದಿರಲ್ಲ ರೀ?
ಎಲ್ಲ ಓಡಾಡಿದ್ರು.
ಇವು ಹಲ್ಲ ಹಚ್ಚಿಲ್ ನೋಡ್ರಿ, ಜೋಡಿದಾವ್ರಿ. ರೇಟ್ ಏನ್ ಹೇಳ್ತೀರಿ ಕಾಕಾ ರೀ?
ಒಂದ್ ಲಾಕ್.
ಎಷ್ಟ್ ಜೋಡ್ ತಂದಿರಿ ನೀವು ಜಾತ್ರೆಗೆ ರೀ?
ಜಾತ್ರೆ ಇವು ಯಾ- ಎಂಟು ಜನ ಅದಾವ್ರಿ ಅವ್ರು.
ಎಲ್ಲ ನಮೂನೆ ರೀ ಅವು.
ಎಂಟು ಜೋಡ್ ತಂದಿರಿ. ವ್ಯಾಪಾರಸ್ಥರ್ರಿ?
ಹಾ?
ವ್ಯಾಪಾರಸ್ಥರ ರೈತರ್ರಿ?
ಇಲ್ಲ, ಇಲ್ಲ, ರೈತರು.
ಎಂಟು ಜೋಡ್ ಜಾತ್ರೆ ಸಲುವಾಗಿ ಸಾಕಿದಿರಿ.
ಹಾ.
ಯಾವ್ಯಾವ ಜಾತ್ರೆ ಹೋಗ್ತೀರಿ ಕಾಕಾರ ನೀವು?
ನಾವ ಈ ಜಾತ್ರೆಗೆ ಹೋಗ್ತಾರ.
ಹಾ ರೀ.
ಇಲ್ಲಿ ಮೆಕ್ಕಳಿ ಜಾತ್ರೆಗೆ ಅಟ್ಟ ಹೋಗ್ತಾರ.
ನಾಲ್ಕೈದು ಜಾತ್ರೆ ಹೋಗ್ತೀರಿ. ವರ್ಷ ಇಟ್ಟು ಇರತ್ತವ್ರಿ ನಾಲ್ಕೈದು ಜೋಡ್ ಮನ್ಯಾಗ ಇರತ್ತವ್ರಿ?
ವರ್ಷ ವರ್ಷ ಗಟ್ಟಿ ರೀ.
ಗಚ್ಚಿ ಇರತ್ತವ್ರಿ. ಹಾ ಹಾ ಹಾ. ಇದ್ರದ ಹೆಂಗ್ ಕಿಮ್ಮತ್ ಹೇಳ್ತಾರ ಬರ್ಲ? ಇವ ಹುಡಾಡ್ದು ಹಲ್ಲಾಗ ಏನದಾವ್ರಿ ಇವ?
ನಾಲ್ಕಲ್ಲಿ ಇಪ್ಪತ್ತ ಒಂದು ಇಪ್ಪತ್ತು ಹೇಳ್ತೀರಿ ಅವು.
ಇವು ಒಂದು ಇಪ್ಪತ್ನಾಲ್ಕಲ್ಲಿ ಇದಾವನ್ರಿ ಇವು?
ಹ್ಮ್, ನಾಲ್ಕಲ್ಲಿ ಅದಾವ.
ಇವೆಲ್ಲ ಮನೆಯವ್ರಿ ಕಾಕಾರಿ?
ಹೊಂಟ್ ತಗೊಂಡ್ರಿ.
ಕೊಂಡ್ ತಗೊಂಡ್ರಿ.
ಹ್ಮ್.
ಆ ಜಾತ್ರೆಗಿಂತ ಮೊದಲ ಜಾತ್ರೆಗಿಂತ ಮೊದಲ್ ಕೊಂಡ್ ತಗೊಂಡಿರ್ತಾರಿ ಇಲ್ಲಿ ಮಾ ತಗೋಬೇಕ ಮಾರ್ಬೇಕತ್ರಿ.
ಹಾ.
ಹಾ ಹಾ ರೀ.
ಒಟ್ಟ ರೈತರು ನಾವ್ ಹೊಡಾಡಕ ಮಾಡಾಕ.
ಅದ ಹುಡ್ಯಾಡಿ ಅಂತ ಇಲ್ಲಿ ಮಾ ತಗೊಂಡ್ ಮಾರ್ತಾರಿ.
ಮಾಡ್ತೀವಿ.
ಹಾ ಹಾ. ಜರ ಆ ಕಡೆ ಹೊಡ್ರಿ, ಈ ಕಡೆ ಮಾರಿ ಮಾಡ್ತಾರ ಅದ್ರದ. ಹಾ.
ಹಾ.
ಇವ್ ಏನ್ ಹೇಳ್ತೀರಿ? ತೊಂಬತ್ರಿ. ಇವೆಲ್ಲ ಪಕ್ಕ ಎಲ್ಲ ಹೊಡ್ಯಾಡ್ದು ನೋಡ್ರಲ್ಲ. ಹಾ.
ಟೋಟಲ್ ಒಂದು ಎರಡು ಮೂರು ನಾಲ್ಕು ಜೋಡ್ ನಾಲ್ಕು ನಾಲ್ಕು ಜೋಡ್ ಅದಾವಲ್ರಿ. ಇವು ಜರ ತೋರ್ಸ್ ಬರ್ಲ ಅಣ್ಣ. ಇವು ಏನ್ ಕಿಮ್ಮತ್ ಹೇಳ್ರಿ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ರೀ.
ಏನೋ ಆಲೋಚಿಲ್ಲ.
ಏನ ಹಲಚಿಲ್ರಿ, ಹುಡಿಯಾಡಿದಿರಿ ಎಲ್ಲ ರೀ.
ಎಲ್ಲ ಓಡಾಡಿದೇವಿ.
ಅಣ್ಣ, ನಿಮ್ಮಲ್ಲಿ ಇರೋ ಟೋಟಲ್ ಎಟ್ರಿ? ಈಗ ಜಾತ್ರೆ ತಂದಿರಿ, ನಾಲ್ಕು ಜೋಡ್ ತಂದಿರಿ.
ನಾಲ್ಕು ಜೋಡ್ ತಂದ್ವಿ.
ನಾಲ್ಕು ಜೋಡ ಈಗ ವ್ಯಾಪಾರ ಮಾಡ್ಬೇಕಾದ್ರೆ ನೀವು ಮೊಬೈಲ್ ನಂಬರ್ ಜರ ಹೇಳ್ರಿ, ಚಲೋ ಆತೈತ್ರಿ.
ಹಾ, ಹೇಳ್ತೀವಿ.
ಹಾ, ಹೇಳ್ರಲ್ಲ.
Nine seven four zero four eight two double five eight.
nine seven four zero four eight two double five eight.
ಹೌದು.
ಈ ನಂಬರ್ಗೆ ಕಾಲ್ ಮಾಡ್ರಿ. ನಾಲ್ಕು ಜೋಡ ಈಗ ಬಂಬಲ್ ವಾಡದವ್ರಲ್ರಿ?
ಹಾ ರೀ.
ಬಂಬಲ್ ವಾಡದವ್ರ ನಾಲ್ಕು ಜೋಡ್ ತಂದಾರ್ರಿ. ನಾಲ್ಕು ಜೋಡ ಎಲ್ಲಾ ಚಲೋ ಅದಾವ್ರಿ ಹೊರಗೊಡ್ರಿ. ಅವ್ರ ರೇಟ್ ಬಿ ಎಲ್ಲಾ ಹೇಳಿದಾರ್ರಿ.
ಹಾ.
ಮತ್ತೆ ಈ ನಂಬರ್ ಕಾಲ್ ಮಾಡ್ರಿ. ಒಂದ್ ವೇಳೆ ಈ ಜಾತ್ರೆ ಮುಗಿಸ್ಕೊಂಡ್ ಹೋದ್ರ ಬಿ ಯಾರಾದ್ರೂ ಕಾಲ್ ಮಾಡ್ರಿ. ನಿಮ್ಮಲ್ಲಿ ಖಾಯಂ ಇರ್ತಾವ್ರಿ?
ಖಾಯಂ ಇರತ್ತಾವ್ರಿ.
ಎರಡ್ ಮೂರ್ ಜೋಡ ಎಲ್ಲ ಇರ್ತಾವಲ್ರಿ?
ಖಾಯಂ ಇರತ್ತಾವ್ರಿ.
ಇವ ಎರಡ್ ಮೂರ್ ಜೋಡ ಅಥವಾ ನಾಲ್ಕು ಜೋಡ ಹುಡ್ಯಾಡು ಹುಡ್ಯಾಡು ಇರ್ತಾವ, ಸಣ್ಣ ಕರುಗಳು ಇರ್ತಾವ್ರಿ.
ಹಾ, ಎಲ್ಲ ಕರಿನ. ಹಾ, ಎಲ್ಲ ಹೂಡಿದನ ಇರ್ತಾವ.
ಹುಡ್ದನ ಇರ್ತಾವ್ರಿ.
ಹ್ಮ್.
ಈ ಟೈಪ್ ಇದಾವ್ರಿ. ಯಾರಿಗಾದ್ರೂ ಬೇಕಾದ್ರೆ ಇವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ.
ಹಾ.
ಯಾವ್ದು ಇವ? ಹಾರುಗೇರಿ ಇವ್ರಿ ಇವ. ಮ- ಕಿಮ್ಮತ್ ಏನ್ ಹೇಳ್ತೀರಿ?
ಒಂದು ಎಂಬತ್ತು.
ಒಂದು ಎಂಬತ್ತು ರೀ. ಅಲ್ಲಾಗ ಏನದಾವ್ರಿ ಕಾಕ?
ಅಲ್ಲಾಗ ನಾಲ್ಕಲ್ಲಿ ಆರಲ್ಲಿ.
ನಾಲ್ಕಲ್ಲಿ ಆರಲ್ಲಿ ರೀ.
ಐತಿ.
ಹಾ ರೀ. ಎಷ್ಟ್ ಜೋಡ್ ತಂದಿರಿ ಕಾಕ ಹಾರುಗೇರಿಂದ? ಎಷ್ಟ್ ಜೋಡ್ದವ್ರಿ ನಿಮ್ಮೂರಿ?
ಇದಾವ್ರು ನಮ್ಮ.
ಇವೆಲ್ಲ ನಿಮ್ಮನ್ನ ರೀ. ಒಂದ್ ಸಿಂಗಲ್ ಐತೇನ್ರಿ ಇದ?
ಒಂದ್ ಸಿಂಗಲ್ ಐತಿ, ನಾಲ್ಕು ಜೋಡ್ ಅದಾವ್ರಿ.
ಇದ್ ಏನ್ ಕಿಮ್ಮತ್ ರೀ? ಸಿಂಗಲ್ ಏನ್ ಕಿಮ್ಮತ್ ಹೇಳ್ತೀರಿ?
ನಲವತ್ತೈದು ಹೇಳ್ತಾನ.
ನಲ್ವತ್ತೈದು ಸಿಂಗಲ್ ಐತಿ ನೋಡ್ರಿ ಇದ. ನಲ್ವತ್ತೈದು ರೀ. ಇವ್ ಜೋಡಿ ಏನ್ ಹೇಳ್ತೀರಿ ಕಾಕ?
ಜೋಡಿ ಒಂದು ಹತ್ತು ಹೇಳ್ತಾರ್ರಿ.
ಒಂದು ಹತ್ತು ರೀ. ಇವ್ ಒಂದು ಹತ್ತು ಹೇಳ್ತಾರ ನೋಡ್ರಿ ಇವ್ರ. ಅಂದ್ರ ಒಂದ್ ಲಕ್ಷ ಆಸ್ಪಾಸ ಕೊಡ್ತಾರ್ರಿ ಇವ. ನೋಡ್ರಿ ಯಾವ ಟೈಪ್ ಹಾರುಗೇರಿ ಹೋದಾವ್ರಿ ಇವ. ಜಾತ್ರೆಗೆ ಬಂದವ್ರಿ. ಅಣ್ಣ, ಯಾವ್ದು ಹೇಳ್ರಲ್ಲ?
ಇವಾಗ ಗೋಕಾಕ್ದಾಗ ಚಿಗಡೋಳಿ.
ಗೋಕಾಕತೆ ಚಿರ್ಗೋಳಿ ರೀ.
ಹಾ, ಚಿಗಡೋಳಿ.
ಎಷ್ಟ್ ತಂದಿರಿ ಅಣ್ಣ ಈ ಜಾತ್ರೆಗೆ ನೀವು?
ಯಾರು ತಂದ್ರಿ?
ಎರಡ ತಂದ್ರಿ. ರೈತರ್ರಿ?
ಹಾ, ರೈತರಿ.
ರೈತರ. ಕಿಮ್ಮತ್ ಏನ್ ಹೇಳ್ತೀರ ಅಣ್ಣ ಇದ್ರದ್ದು?
ಕಿಮ್ಮತ್ತ ಒಂದು ಎಪ್ಪತ್ತು ಹೇಳ್ತಾರೆ.
ಒಂದು ಎಪ್ಪತ್ತು ರೀ.
ಹಾ.
ಫೈನಲ್ ಆಸ್ಪಾಸ ಎಷ್ಟು ಬಂದ್ರ ಕೊಡೋರ್ದ್ರಿ ನಾವ್ ಎರಡು?
ಒಂದು ಮೂವತ್ತ ಮೂವತ್ತೈದು ಬಂದ್ರೆ ಕೊಡ್ತೀವಿ.
ಎಲ್ಲ ಪಕ್ಕ ಓಡಾಡೈತ್ರಿ?
ಹ್ಯಾಪಿ ಹೊಡ್ಯಾಡಿ ಸರ್.
ಎರಡು ಓಡಾಡಿದ್ರಿ. ಇಲ್ಲಿ ನೋಡ್ರಿ, ಒಂದು ಮೂವತ್ತು ಆಸ್ಪಾಸ್ ಬಂದ್ರ ಕೊಡ್ತಾರ್ರಿ ಇವ್ರ. ನೋಡ್ರಿ, ಮೊಬೈಲ್ ನಂಬರ್ ಜರ ಕೊಡ್ರಿ ಅಣ್ಣ ನಿಮ್ದ.
ಹಾ.
ಹೇಳ್ರಿ, ನಂಬರ್ ಹೇಳ್ರಿ ಜರ, ಮೊಬೈಲ್ ನಂಬರ್ ರೀ.
ಡಬಲ್ ನೈನ್ ಸೆವೆನ್ ಟೂ ಸಿಕ್ಸ್ ಒನ್ six seven six seven.
ಹಾ ರೀ. ಹಾ ರೀ. ಹಾ ರೀ. Six seven six seven. ಈ ನಂಬರ್ಕ ಕಾಲ್ ಮಾಡ್ಬೋದ್ರಿ. ಎಷ್ಟದ ದಿವಸ ಇರ್ತೀರಣ್ಣ ಇಲ್ಲಿ ನೀವು ರೀ?
ಇಲ್ಲಿ ಎರಡು ದಿವಸ ಇರ್ತದೆ.
ಎರಡು ದಿವಸ ರೀ.
ನಾಳೆ ನಾಡ್ದು.
ನಾಳೆ ನಾಡ್ದ.
ಹಾ.
ಅಂದ್ರ ಶನಿವಾರ ಜಾತ್ರೆ ಖುಲ್ಲಾ ಆತೈತ್ರಿ?
ಹಾ, ಶುಕ್ರವಾರ ಸಂಜೆ ಕಡೆ ಇಲ್ಲಕ್ಕೆ ಶನಿವಾರ ಬೆಳಿಗ್ಗೆ.
ಶನಿವಾರ ಬೆಳಿಗ್ಗೆ ಖುಲ್ಲಾ ಆತೈತ್ರಿ.
ಹಾ.
ಒಂದ್ ಎಳೆಕ ಇಲ್ಲಿ ಮಾರ್ಕೆಟ್ ಅದು ಅಂದ್ರ ಆಗ್ತಾವ್ರಿ. ಆಗ್ಲಿಲ್ಲ ಅಂದ್ರ ನಿಮ್ ನಂಬರ್ಕ್ ಯಾರಾದ್ರೂ ಕಾಲ್ ಮಾಡ್ರಿ, ನೀವು ಕೊಡ್ತೀರಣ್ಣ?
ಹಾ.
ಹಾ, ಎಲ್ಲ ಗ್ಯಾರಂಟಿ, ಹೊಡ್ಯಾಡೋದು ಗ್ಯಾರಂಟಿ ಎಲ್ಲ ಕೊಡ್ತೀರಿ?
ಹುಡುಗಾಡು ಎಲ್ಲ ಗ್ಯಾರಂಟಿ.
ಗ್ಯಾರಂಟಿ ಕೊಡ್ತೀರಿ. ಆಯ್ತ್ರಲ್ಲ ಅಣ್ಣ.
ಏಯ್ ಕಿಮ್ಮತ್ ಏನ್ ಹೇಳ್ತೀರಿ? ಒಂದು ಆತ್ರಿ. ಹಾ ರೀ, ಸಿಂಗಲ್ ಐತ್ರಿ, ಒಂದು ಹತ್ತು ಹೇಳ್ತಾರ ನೋಡ್ರಿ. ಹಳ್ಳೂರ್ದ್ರಿ ಇದ, ಹಳ್ಳೂರ್ದ ಹತ್ತಿರ ಇದ. ಕಿಮ್ಮತ್ ಒಂದು ಹತ್ತು ಹೇಳ್ತಾರ್ರಿ. ನೋಡ್ರಿ ಹೆಂಗೈತಿದ, ಸಿಂಗಲ್ ಐತಿ. ಒಂದು ಹತ್ತು ಕಿಮ್ಮತ್ ಹೇಳ್ತಾರ್ರಿ. ಹಳ್ಳೂರ್ದ ಐತಿ ನೋಡ್ರಿ ಅದ. ಯಾವ್ದ್ರಿ ಕರ್ಗೊಳ?
ಸಾಂಗೋಲ.
ಸಂಗೋಲ. ಎರಡ್ ಜೋಡ್ ತಂದಿರಿ?
ಒಂದ್ ಇಪ್ಪತ್ತೈದು ಜೋಡ ಅದಾವ್ರಿ.
ಇವೆಲ್ಲ ನಿಮ್ಮನ್ನ ರೀ? ಎಲ್ಲ ಕರ್ಗೊಳ ಅಷ್ಟ ಅದಾವ್ರಿ?
ಎಲ್ಲ.
ಜರ ಬರ್ಲ, ಕಿಮ್ಮತ್ ಹೇಳ್ಕ್ಯಾರ. ಅಣ್ಣ ಒಬ್ರು ಬರ್ರಿ, ಒಬ್ರು ಬರ್ರಿ. ಅಣ್ಣ ಯಾವ್ರದ್ರ ನೀವು ಎಲ್ಲ ಎಷ್ಟು ಜೋಡ್ ತಂದಿರಿ ಅಣ್ಣ?
ನಮ್ಮ ಒಂದ್ ಇಪ್ಪತ್ತೈದು ಜೋಡದಾವ್ರಿ.
ಇಪ್ಪತ್ತೈದು ಜೋಡ್ದಾವ್ರಿ.
ಹಾ ರೀ.
ಯಾವ್ರದ್ದು ರೀ?
ಸಾಂಗೋಲ.
ಸಾಂಗೋಲ ರೀ.
ಹ್ಮ್.
ಇದ್ ಕಿಮ್ಮತ್ ಏನ್ ಹೇಳ್ತೀರ ನೀವು?
ಇವಕ್ ನಲವತ್ತೈದು ಹೇಳ್ತಾರ.
ನಲ್ವತ್ತೈದು ರೀ.
ಹಾ.
ಎಟ್ ಈ ಟೋಟಲ್ ಎಷ್ಟು ಜೋಡ್ ಅದಾವ್ರಿ ಇವ?
ಟೋಟಲ್ ಇಪ್ಪತ್ತೈದು ಜೋಡದಾವ.
ಇಪ್ಪತ್ತೈದು ಜೋಡ್ರಿ.
ಹಾ.
ಇದಕ್ ನಲ್ವತ್ತೈದು ಹೇಳ್ತೀರಿ.
ಹಾ.
ಇವ್ರಿ?
ಇವು ಮೂವತ್ತೆಂಟು ರೀ.
ಇವ್ ಮೂವತ್ತೆಂಟು ಹೇಳ್ತಾರ ನೋಡ್ರಿ. ಸುಳಿ ಎಲ್ಲ ಏನ ಚೆಕ್ ಮಾಡ್ಬೇಕಾದ್ರೆ ಹೆಂಗ್ ಕೊಡದ್ರಣ್ಣ?
ಏನು ಸುಳಿ ಸೂತ್ರ ಎಲ್ಲಾ ಕರೆಕ್ಟ್.
ಎಲ್ಲ ಕರೆಕ್ಟ್ ಇರ್ತಾವ್ರಿ.
ಅಂತ ಬಸ್ತರಿ ದನ ತರಂಗಿಲ್ಲ.
ಹಾ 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 ಈಗ ಆಸ್ಪಾಸ್ ಫೈನಲ್ ಕ ಎಷ್ಟಕ್ ಬಂದ್ರ ಸರ್ ಸರ ಸರ್ಸ ವರ್ಷ ಇಲ್ಲ ಎಟ್ ಕೊಡ್ತೀರಣ್ಣ?
ಅವು ನಲವತ್ತೈದು ಒಂದ್ ಮೂವತ್ತೈದು ತಕ ಕೊಡ್ತೀವಿ.
ಮೂವತ್ತೈದು ತಕ ಬಂದ್ರ ಕೊಡ್ತೀರಿ. ಇವ್ರಿ?
ಇವು ಒಂದ್ ಮೂವತ್ತೆರಡ ಮೂವತ್ಮೂರು.
ಮೂವತ್ತೆರಡು ಮೂವತ್ಮೂರ ಕೊಡ್ತೀರಿ.
ಹ್ಮ್.
ಅಣ್ಣ ಯಾವ ಸಂತಿಗಳ ಯಾವ ಜಾತ್ರೆಗೆ ಹೋಗ್ತೀರಿ ನೀವು ಈ ಸದ್ಯದಾಗ ರೀ?
ನಾವ್ ಇಲ್ಲಿದ್ರ ಬಿಟ್ಟಿವ್ರ ಸಾಂಗೋಲ ರೀ. ಸಾಂಗೋಲ ಬಿಟ್ರ ಪಂಢರಪುರ, ಕಾಷ್ಟಿ, ಬೇಲಾ ಎಲ್ಲ ಕಡೆ.
ಹಾ ರೀ. ಹಾ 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 ರೀ. ಅಂತ ಈಗ ಜಾತ್ರೆ ಮುಗಿದ್ರೆ ಬಿ ನಿಮ್ ಕಡೆ ಹೋರಿಗಳು ಇಂತಾವ್ ಕರ ಯಾರು ತಗೋಬೇಕಾದ್ರ ಅಥವಾ ದೊಡ್ಡ ಅಷ್ಟ ಇವು ಸಣ್ಣ ಕರುಗಳು ಅಷ್ಟ ಆ, ಮಾರ್ತೀರೋ ನಾ ದೊಡ್ಡ ಹುಡೋ ಬಿ ಮಾರ್ತೀರಿ?
ಹುಡುಗ ಬಿ ತಂದಿರ್ತೀವಿ ಅದಾವಲ್ರಿ ಅಲ್ಲಿ.
ಆ ಕಡೆ ಇದಾವನ್ರಿ ಹುಡೋ ಅದಾವ್ರಿ?
ಹುಡುಗ ಅದಾವ್ರಿ.
ಹುಡೋ ಬಿ ಇರ್ತಾವ್ರಿ.
ಹುಡುಗ ಇರ್ತಾವ.
ಖಾಯಂ ನಿಮ್ ಕಡೆ ಸಿಗ್ತಾವ್ರಿ.
ಸಿಗ್ತಾವ.
ಮತ್ತೆ ಎಲ್ಲಿ ತಂದೆ ತೋರ್ಸ್ಬರಣ. ಇವು ಯಾರು ನಿಮ್ಮದ್ರಿ ಇದ?
ಹಾ, ಇದು ನಮ್ದು.
ಇದ ನಿಮ್ದ ರೀ. ಸಿಂಗಲ್ ಐತ್ರಿ ಅದು?
ಹಾ, ಸಿಂಗಲ್.
ಸಿಂಗಲ್ ಅಂದ್ರೆ ಯಾರು ಜೋಡಿ ಬೇಕಂದ್ರ ಇದು ತಗೋಬೋದ್ರಿ?
ಹಾ, ತಗೋ.
ಇದ ಏನ್ ರೇಟ್ ಹೇಳ್ತೀರಣ್ಣ?
ಇದಕ್ಕೆ ಇಪ್ಪತ್ತೈದು ಹೇಳ್ತಾರೆ.
ಇಪ್ಪತ್ತೈದು ರೀ. ಆಸ್ಪಾಸ್ ಎಷ್ಟು ಫೈನಲ್ ಬಂದ್ರ ಕೊಡೋರ್ದ್ರಣ್ಣ?
ಇದು ಹದಿನೆಂಟು ಇಪ್ಪತ್ತು ರೀ.
ಯಾರಿಗಾದ್ರೂ ಜೋಡಿ ಇದ್ದಂದ್ರ ತಗೋಬೋದ್ರಿ. ಅಣ್ಣ, ಇಲ್ಲಿ ಬರ್ಲಿ. ಇವೆಲ್ಲ ನಿಮ್ಮನ್ನ ರೀ ಇಲ್ಲ ತಡಗಿಂದ ಎಲ್ಲಾ ಕರ್ಗಳು ಸೆಪರೇಟ್ ಸೆಪರೇಟ್ ಕಟ್ಟಿದಿರಣ್ಣ?
ಎಲ್ಲ ನಮ್ಮ. ಹಾ ಹಾ.
ಇದ್ರದ್ದು ಏನ್ ಕಿಮ್ಮತ್ ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೂ ಮೂವತ್ತೆಂಟು ಹೇಳ್ತಾರೆ.
ಮೂವತ್ತೆಂಟು ರೀ.
ಯಾವ ಚಾನೆಲ್ ಇದೆ?
ಇಲ್ಲಿ ಬರ್ಲಿ ಅಣ್ಣ.
ಹ್ಮ್.
ಇವಕ್ಕೆ ಎಷ್ಟು ಹೇಳ್ತೀರಣ್ಣ ಕಿಮ್ಮತ್ ರೀ?
ಇವಕ್ಕೆ ನಲ್ವತ್ತೈದು ಹೇಳ್ತೀವಿ.
ನಲ್ವತ್ತೈದು ಹೇಳ್ತೀರಿ.
ಹ್ಮ್.
ಆಸ್ಪಾಸ್ ಎಷ್ಟು ಫೈನಲ್ ತಕ ಬಂದ್ರೆ?
ಇವು ಮೂವತ್ತೈದು ಮೂವತ್ತಾರು ಬಂದ್ರ.
ಮೂವತ್ತೈದು ಮೂವತ್ತಾರು ಬಂದ್ರೆ ಫೈನಲ್ ಬಂದು ಕೊಟ್ಬಿಡೋರು.
ಹ್ಮ್.
ಎಲ್ಲ ಇವು ನಿಮ್ಮನ್ನ ದೊಡ್ಡ ಅವು ದೊಡ್ಡ ಯಾರು ರೀ ನಿಮ್ಮನ್ನನ್ರಿ ಅವು ದೊಡ್ಡ?
ಹಾ, ಇವೆಲ್ಲ ಅವು ಬೇರೆ ರೈತರು ಅದಾವ್ರ.
ಬೇರೆ ರೈತರು ರೀ.
ಹ್ಮ್.
ಇವ ಸಿಂಗಲ್ ದಾವ ಜೋಡಿದವ್ರೇನ ಇವು?
ಇವು ಎರಡು ಸಿಂಗಲ್ ಅದಾವ್ರಿ, ಇದು ಮನ್ಕೊಂಡ್ ಸಿಂಗಲ್ ಐತಿ.
ಇದು ಒಂದ್ ಸಿಂಗಲ್ ಸಿಂಗಲ್ ಐತ್ರಿ.
ಹ್ಮ್.
ಇದ ಕೋಡ್ ಒಳಗ್ ಬರೋ ಸಲುವಾಗಿ ಮಾಡಿದ್ರನೇನ್ರಿ? ಅದು ಸ್ವಲ್ಪ ಮಾಹಿತಿ ಹೇಳ್ರಿ ಅದ, ಅಂದ್ರ ರೈತರಿಗೆ ಗೊತ್ತಾಗ್ಬೇಕ್ರಿ.
ಹಾ ಹಾ, ಕೋಡ್ ಕೋಡ್ ಒಂದ್ ಸ್ವಲ್ಪ ಅಂದ್ರ ಕೋಡ್ ಹಾಕಿದ್ರ ಒಂದ್ ಸ್ವಲ್ಪ ಒಳಗ್ ಬೆನಿ ಬಡದ ಅಡಾಗಲಾಗೋ ಸಲುವಾಗಿ ಮಾಡಿದ್ವಿ.
ಹಾ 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 ರೀ. ಅದ ಅಡಗ್ಲಾಗ ಮಾಡಿದಿರನ ಅದ್ ನುಗ್ಸಂಗಿಲ್ಲನ್ರಿ ಅವ ಇದನ್ನಾಗಿ?
ಏನಾಗಂಗಿಲ್ಲ, ಏನಾಗಲ್ಲ, ಸುಮ್ ದಿನ ಜರ್ ಜಾರ್ ಸರ್ಸುದ್ರ.
ಏನ ಹಂಗಿಲ್ಲ, ಬಿಚ್ಚಂಗಿಲ್ಲನ್ರಿ ಅದ? ಸರ್ಸೋದು ತಳ ಸರ್ಸೋದ್ರಿ. ಹಾ ಹಾ ಹಾ.
ಹ್ಮ್. ಆಯ್ತು, ತಾನ ಅಡಾಗ್ಲಕೈತಿ.
ಹಾ ಹಾ ಹಾ.
ಅದ್ರ ಸಲುವಾಗಿ ಮಾಡಿದ್ವಿ.
ಇದು ಒಂದ ಸಿಂಗಲ್ ಹೋರಿ ಕಿಮ್ಮತ್ ಏನ್ ಹೇಳ್ತೀರಣ್ಣ? ಎಬ್ಸ್ರಿ ಅದನ್ನ ಜರ.
ಇದು ನಲ್ವತ್ತೈದು ಹೇಳ್ತೀವಿ.
ನಲ್ವತ್ತೈದು ರೀ.
ಊಟ.
ನೋಡ್ರಿ, ಇದ ನಲ್ವತ್ತೈದು ಹೇಳ್ತಾರ್ರಿ ಕಿಮ್ಮತ್ತ. ರೈತರ ಯಾರಿಗಾದ್ರೂ ಇದ ಅಂದ್ರ ಇದ ಟೈಪ್ ಯಾರಿಗಾರ ಜೋಡಿ ಬೇಕಾಗಿರ್ತೈತಿ, ಅದ್ರ ಸಲುವಾಗಿ ಇದ ತೋರ್ಸಾಕ್ದೇವ್ರಿ.
ಹ್ಮ್.
ಜೋಡಿ ಬೇಕಾದ್ರ ಇಲ್ಲಿ ಬಂದ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ಇದ್ರ ಕಿಮ್ಮತ್ ಏನ್ ಹೇಳ್ತೀರಣ್ಣ?
ನಲ್ವತ್ತೈದು ರೀ.
ನಲ್ವತ್ತೈದು. ಆಸ್ಪಾಸ್ ಎಷ್ಟು ಬಂದ್ರ ಕೊಡೋರ್ದ್ರಿ?
ಇದೊಂದು ಮೂವತ್ತರ ಮ್ಯಾಲ ಬಂದ್ರ.
ಮೂವತ್ತರ ಮ್ಯಾಗ ಬಂದ್ರ ಕೊಡೋರ್ದ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ.
Nine double zero eight six zero double three eight five.
ಹಾ ರೀ. ಹಾ ರೀ. Double three eight five ನಂಬರ್ಗೆ ಕಾಲ್ ಮಾಡ್ರಿ. ಸಿಂಗಲ್ ಒಂದ್ ಐತ್ರಿ. ಇದ್ರ ಜೋಡಿ ಯಾರಿಗಾದ್ರೂ ಬೇಕಂದ್ರ ಇದು ಜೋಡಿ ಮಾಡ್ಕೋಬಹುದು.
ಹ್ಮ್. ಮಾಡ್ಕೋಬೋದು.
ಹಾ ರೀ, ಆಯ್ತ್ರಿ ನಾನು.
ಹಾ.
ಹಾ, ಅದು ನಿಮ್ಮನ್ನನ್ರಿ ಅವು ಎಲ್ಲ ಒತ್ತಾಡಿಗಿಂದ ನಿಮ್ಮನ್ನ ಅದಾವ್ರಿ.
ಹಾ, ಇವೆಲ್ಲ ಅಲ್ಪಾಕ. ಹಾ, ಇವೆಲ್ಲ ನಾಲ್ಕು ಲೈನ್.
ಹ್ಮ್, ಬರ್ರಿ ಅಂತ ಇದನ್ನ ಮುಗಿಸ್ಕೊಂಡು ಹೋಗ್ತಾನೆ ಬರ್ರಿ. ಇವ್ರ ಕಿಮ್ಮತ್ ಏನ್ ಹೇಳ್ತೀರಣ್ಣ?
ಇವಕ್ಕೆ ಐವತ್ತೈದು ಹೇಳ್ತೀರಿ.
ಐವತ್ತೈದು ರೀ.
ಹ್ಮ್.
ಆಸ್ಪಾಸ್ ಎಷ್ಟಕ್ಕೆ ಬಂದ್ರೆ ಕೊಡೋರ್ದ್ರಿ ಫೈನಲ್ ರೀ?
ಇವು ನಲ್ವತ್ತೈದರ ತಕ ಬಂದ್ರ
ನಲ್ವತ್ತೈದಾಗ ನಲ್ವತ್ತೈದೆಲ್ಲ ಬಂದ್ರೆ ಕೊಡೋರ್ದ್ರಿ.
ಕೊಡವ್.
ಎಲ್ಲ ಪಕ್ಕ ಹುಡ್ಯಾಡಿದ್ನು ಅದಾವ್ರಿ ಇವು.
ಹಾ.
ಬರ್ರಿ, ಪ್ರತಿ ವರ್ಷ ಜಾತ್ರೆಗೆ ಬರ್ತೀರಣ್ಣ?
ಹಾ, ಪ್ರತಿ ವರ್ಷ ಪ್ರತಿ ವಾರ ರೀ.
ವಾರ ಬಿ ಇರುತ್ತೆ ರೀ?
ಪ್ರತಿ ವಾರ.
ಹಾ ಹಾ ವಾರ ಎಷ್ಟು ತರ್ತೀರಣ್ಣ?
ವಾರ ಇರ್ತಾವ್ರ, ಒಂದ್ ಇಪ್ಪತ್ತೈದು ಇರ್ತಾರ.
ಇಪ್ಪತ್ತೆಲ್ಲ ಇರ್ತಾವ್ರಿ. ಈಗ ಈ ವಾರ ಜಾತ್ರೆ ಶನಿವಾರಕ್ಕಂದ್ರ ಈ ಮು ಶನಿವಾರ ರವಿವಾರ ಮುಗಿತಂದ್ರ ರೀ, ಮತ್ತ ಮುಂದಿನ ಗುರುವಾರ ಅಂದ್ರ ಬಂದಿರ್ತೈತ್ರಿ ಜಾತ್ರೆ, ಆ, ಸಂತಿಗ್ ಬಂದಿರ್ತೇರಿ.
ಹಾ, ಮತ್ತ್ ಬರ್ ಮತ್ತ್ ಸಂತಿ ಬಂದಿರ್.
ಸಂತಿಗ್ ಬಂದಿರ್ತೇರಿ.
ಹ್ಮ್.
ಇವ್ ಏನ್ ಹೇಳ್ತೀರಣ್ಣ ಕಿಮ್ಮತ್ ರೀ?
ಇವಕ್ಕೆ ಅರವತ್ತೈದು ಹೇಳ್ತೀವಿ.
ಅರವತ್ತೈದು ರೀ.
ಹ್ಮ್.
ಆಸ್ಪಾಸ
ಇವು ಅಲ್ಲೇ ಅರವತ್ತರ ತನಕ.
ಆ ಅರವತ್ತರ ಒಳಗ ಹೊರಗ ಅಷ್ಟ ರೀ.
ಹಾ, ಅಷ್ಟೇ ಆಗ್ತದ.
ಅಷ್ಟ ಅಷ್ಟ ರೀ. ಹಾ, ಇವು ಹಲ್ಲಾಗ ಏನದಾವ್ರಿ?
ಹ್ಮ್.
ಎಲ್ಲ ಹುಡ್ಯಾಡ್ದವ್ರಿ ಇವು ಬೇರೆ.
ಹಾ, ಇವು ಏನೇನ ಕಾಲ್ ಕಟ್ಟಿರ್ತೀವಿ ನಾವೇನ.
ಕೊಳ ಕಟ್ಟಿಲ್ರಿ. ಹಾ ಹಾ.
ಹ್ಮ್. ಇನ್ನ ಕರ್ಗೊಳ್ದಾವ.
ಕರ್ಗೊಳ್ದಾವ್ರಿ ಇವು.
ಹ್ಮ್.
ಅದ ಸಿಂಗಲ್ ಐತ್ರಿ ಯಾರ್ದು?
ಇದು ಸಿಂಗಲ್ ಐತಿ.
ಹಾ ಹಾ.
ಹ್ಮ್. ಅದು ನಮ್ದು ಐತಿ.
ನಿಮ್ದು ಐತ್ರಿ. ಈ ಕಡೆ ಇವೆಲ್ಲ ಎಲ್ಲ
ಹ್ಮ್. ಈ ಲೈನ್.
ಇದು ನಿಮ್ದ್ರಿ ಎಲ್ಲ?
ಹಾ, ಈ ಲೈನ್.
ಇದು ಒತ್ತಾಟಿಗಿನ ಎಲ್ಲ ನಿಮ್ಮನ್ನ ಅದಾವ್ರಿ ಇವು.
ಹಾ ಹಾ, ನಮ್ದು.
ಅಂದ್ರ ನೀವು ಪ್ರತಿ ಜಾತ್ರೆಗೆ ಎಷ್ಟು ಜೋಡ್ ತರ್ತೀರಣ್ಣ?
ಈಗ ಹಿಂಗ್ ಜಾತ್ರೆ ಇತ್ತಂದ್ರ ಈಗ ಒಂದ್ ಐವತ್ ಕರ ಅದಾವ್ರಲ್ಲ ನಮ್.
ಐವತ್ತು ಕರ ಟೋಟಲ್ ರೀ. ಈ ದೊಡ್ಡ ಹುಡ್ಯಾಡ್ದು ಒಂದ್ ಎಷ್ಟು ತರ್ತೀರಿ?
ಹ್ಮ್. ಹುಡಿಯಾಡ್ದು ಅದ್ರೊಳಗ ಅಂದ್ರ ಇವು ಒಂದ್ ಸಟ ಒಂದ್ ಸಟ ಅದಾರ.
ಹಾ ರೀ.
ಹುಡಿಯಾಡ್ದು ಬಾಳ್ ತರ್ದಿಲ್ಲ ನಾವ್, ಆದ್ರ ಮೇಸಾಕ ರೈತರಿಗೆ ಸಣ್ಣ ಕರ್ಕೊಂಡ್ ತಂದಿರ್ತೀವಿ.
ಹಾ ಹಾ ಹಾ. ಬೇಕಂತ ಸಣ್ಣ ಕರುಗಳು ತಂದಿರ್ತೀರಿ. ಅಣ್ಣ, ಇವು ಸಣ್ಣ ಕರುಗಳು ಆಯ್ಕೆ ಮಾಡ್ಕೊಂಡಿರ್ತೀರಲ್ಲ ನೀವು, ನೀವು ಜೋಡಿನ ಆಯ್ಕೆ ಮಾಡ್ಕೊಂಡಿರ್ತೀರೋ ಅಣ್ಣ ಒಂದೊಂದ್ ಸಿಂಗಲ್ ಸಿಂಗಲ್ ತಂದು ಹಚ್ತೀರ?
ಸಿಂಗಲ್ ಸಿಂಗಲ್ ತಂದರ್ಲೆ.
ತಂದ್ ತಂದು ಹಚ್ಚಿರ್ತೀರಿ.
ಜೋಡಿ ಅಂತೂ ಸಿಗುದಿಲ್ಲ.
ಸಿಗಂಗಿಲ್ರಿ. ಹಾ ಹಾ.
ಸಿಗಂಗಿಲ್ಲ.
ಜೋಡಿನ ಹುಡ್ಕಾಡ್ತಂದ್ರ ಆಗೋದು.
ಹಾ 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 ಜೋಡ್ ಹಾಕೋತೀರಿ.
ಒಂದೊಂದು ತಗೊಂಡ್ ನಾವ ಜೋಡ್ ಹಾಕೋದು.
ಹಾ ಹಾ
ಅಂತ ಈ ಜೋಡ್ ಹಾಕ್ತಾರ ರೈತರು, ಯಾರೇ ಮನಸ್ ಮಾಡಿ ತಗೋತಾರ.
ತಗೋತಾರ್ರಿ. ಹಾ ಹಾ ಈಗ ರೈತರಿಗೆ ಯಾರಿಗಾರ ಸಿಂಗಲ್ ಬೇಕಾದ್ರೆ ನಿಮ್ ನಂಡಿ ಸಿಗ್ತಾವ್ರಿ.
ಒಡಿಸಿ
ಅಂದ್ರ ಅವ್ರ ಮನ್ಯಾಗ ಜೋಡಿ ಇರ್ತಾವ್ರಿ. ಅದ ಆ ಟೈಪ್ದಾಗ ನಿಮ್ಮ ಜ ನಿಮ್ದ ಹೋರಿ ಜೋಡಿ ಹಾಕೋ ತಳಿದಾಗ ಇರ್ತಾರ, ಒಡಿಸಿ ಕೊಡ್ತೀರಿ.
ಒಡಿಸಿ ಕೊಡ್ತೀವಿ.
ಆಯ್ತ್ ಆಯ್ತ್ರಿ. ಸಾಹೇಬ್ರ, ಯಾವ್ದು ರೀ? ಪಟ್ಕೊಂಡಿರಿ. ಕಿಮ್ಮತ್ತೇನ್ ಹೇಳ್ತೀರಿ?
ಅವಕ್ಕೆ ಎರಡು ನಾಲ್ಕು ಹೇಳ್ತೀನಿ.
ಎರಡು ನಲ್ವತ್ತು ಹೇಳ್ತೀರಿ. ಆಸ್ಪಾಸ್ ಎಷ್ಟು ಬಂದ್ರ ಕೊಡ್ತೀರಿ?
ಅವ್ರು ಎರಡು ಸಮಯ ಹಚ್ಬೇಕು.
ಎರಡು. ಹಾ, ಹಲ್ಲಾಗ ಏನ್ ಅದಾವ್ರಿ ಇವ?
ಕಡಿಲ್ ಕಿರಿ ಅದ.
ಹಾ. ಎಲ್ಲ ಹುಡ್ಯಾಡಿದ ಪಕ್ಕ ರೀ. ನೀವು ಎಷ್ಟು ಜೋಡ್ ತಂದಿರಿ ಅಣ್ಣ?
ನಾವು ನಮ್ಮ ಮೂರ್ ಜೋಡ್.
ಮೂರ್ ಜೋಡ್. ಎಲ್ಲಾ ಇಂಥವ್ ಎತ್ಕೊಳ್ ತರ್ತೀರಿ?
ಎಲ್ಲಿ ಹೋರಿ ತರ್ತೀರಿ, ಎತ್ತ.
ಎತ್ತು ತರ್ತೀರಿ. ನೀವು ಜಾತ್ರೆ ಎಷ್ಟ ಬಂದಿರ? ಇಲ್ಲಿ ನಮ್ದ ಪ್ರತಿ ವಾರ ಗುರುವಾರ ಇಲ್ಲಿ ಸಂತೆ ಪ್ಯಾಟಿಗೂ ಬರ್ತೀರಿ.
ಬರ್ತೀರಿ.
ಹಾ ಹಾ ರೈತರಿಗೆಲ್ಲ ಮೊಬೈಲ್ ನಂಬರ್ ಜರ ಕೊಡ್ರಲ್ಲ ಅಂದ್ರೆ ರೈತ ಯಾರ ಬರ್ತಾನಪ್ಪ. ಅಲ್ಲಿ ಅದೊಂದ್ ಸಿಂಗಲ್ ಐತೇನ್ರಿ?
ಆಯ್ತು ಬಾಯ್.
ಬಂದಿದ್ರಿ, ಬರ್ಲಿ ಬರ್ಲಿ. ಇಂಥವೆಲ್ಲ ಇದೇ ಟೈಪ್ ಅಂತಂದ್ರಿ ಈ ವರ್ಷ?
ಇಲ್ಲ ಇಲ್ಲ.
ಹಾ ರೀ.
ಸಣ್ಣ.
ಸಣ್ಣ ಬಿದಾವ್ರಿ. ಬರ್ಲಿ ಒಬ್ರು ಹೋಗಿ ಬರ್ಲ್ರಿ. ಇದು ಒಂದ ದೊಡ್ಡ ದೊಡ್ಡ ಸಟ್ ಅಂದ್ರ ಇವ ಇವರಲ್ಲ, ಈ ದೊಡ್ಡ ಅಂದ್ರ ರೀ ಚಂದ ಅದಾವ್ರಲ್ಲ ಹೊರಗೋಡ್ರಿ.
ಆ ಕಡೆ ಅವ್ರು ಹೋರಿಲ್ಲ. ಏ ಏನ?
ಅಣ್ಣ, ಮೊಬೈಲ್ ನಂಬರ್ ಜರ ಹೇಳ್ರಿ ನಿಮ್ದು.
ಡಬಲ್ ನೈನ್ ಜೀರೋ ಟೂ ಫೋರ್ ಫೋರ್ seven one two six.
ಹಾ ರೀ. ಹಾ ರೀ. ಹಾ ರೀ. Seven one two six ರೀ. ಇವು ಹೋರಿಗಳ ಮಹಾರಾಷ್ಟ್ರ ನೇಜ್ ಅಲ್ರಿ? ಮಹಾರಾಷ್ಟ್ರ ಕರ್ನಾಟಕ ಬರ್ತೀರ?
ಕರ್ನಾಟಕ ಚಿಕ್ಕೋಡಿ.
ಕರ್ನಾಟಕ ಚಿಕ್ಕೋಡಿ ತಾಲೂಕಾ ನೇಜ್ ರೀ. ಇವ ಚಿಕ್ಕೋಡಿ ತಾಲೂಕಾ ನೇಜಿಂದ ಬಂದಾವ ನೋಡ್ರಿ. ಅಣ್ಣ, ಎಷ್ಟ್ ಜೋಡ್ ತಂದಿರಿ ಜಾತ್ರೆಗೆ ರೀ? ಎರಡ್ ಜೋಡ್ರಿ. ವ್ಯಾಪಾರಸ್ಥರನ ರೈತರ್ರಿ? ರೈತರ್ರಿ. ಈಗ ಕಿಮ್ಮತ್ ಏನ್ ಹೇಳ್ತೀರಿ ಜೋಡಿ ಅಣ್ಣ?
ಎರಡೂವರೆ.
ಎರಡೂವರೆ ಹೇಳ್ತೀರಿ. ಎಲ್ಲ ಹುಡ್ಯಾಡಿ ಪಕ್ಕ ಎಲ್ಲ ರೆಡಿ ಆಗ್ತದವ್ರಿ. ಹಲ್ಲಾಗ ಏನದಾವ್ರಿ ಎರಡು ರೀ? ಹಲ್ಲ ಹಚ್ಚಿಲ್ರಿ. ಎರಡು ಜೋಡ್ ತಂದಿರಿ ಈ ವರ್ಷ ರೀ. ಇವ್ ಎರಡೂವರೆ ಕಿಮ್ಮತ್ ಹೇಳ್ತೀರಿ. ಆಸ್ಪಾಸ್ ಎಷ್ಟು ಬಂದ್ರ ಕೊಡೋರ್ದ್ರಿ ಫೈನಲ್ ರೀ?
ಒಂದು ಎಂಬತ್ತರ ಎರಡು
ಆ, ಅಷ್ಟೇ ಎಡಬಲ ಬಂದ್ರ ಕೊಡೋರ್ದ್ರಿ.
ಹಾ.
ಎಲ್ಲ ಪಕ್ಕ ರೈತರಿಗೆ ಗ್ಯಾರಂಟಿ ಕೊಡ್ತೀರಿ.
ಹಾ ರೀ.
ನಿಮ್ಮ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ ಅಣ್ಣ.
ಏಟ್ ನೈನ್ ಫೈವ್ ಒನ್ ತ್ರೀ ಸೆವೆನ್ ಜೀರೋ ಒನ್ ಜೀರೋ ಏಟ್.
ಹಾ ರೀ. ಹಾ ರೀ. ಹಾ ರೀ. ಇವ ನೇಜ್ದು ಅಲ್ರಿ ಹೊರಗೊಳ್ರಿ?
ಹಾ ಇದು.
ನಮ್ಮ ಚಿಕ್ಕೋಡಿ ತಾಲೂಕಾ ನೇಜ್ದವ್ರಿ ಇವ. ಇವ್ರ ಮೊಬೈಲ್ ನಂಬರ್ ಹೇಳಿದಾರ ಅಣ್ಣಗಳು, ರೈತರು ಅದಾವ್ರಿ. ಮತ್ತೆ ಎರಡು ಜೋಡ್ ತಂದಾರ್ರಿ. ಇದೊಂದ್ ಜೋಡ ಅಣ್ಣ, ಇವೊಂದ್ ಜರ ಹೇಳಿ ಬರ್ಲಿ, ಇವ್ರ ರೇಟ್ ಏನ್ರಿ? ಇವು ಜೋಡಿನ ಅದಾವ್ರಲ್ಲ ಎರಡು ರೀ?
ಜೋಡಿನ.
ಹಾ, ಇವ್ರ ಕಿಮ್ಮತ್ ಏನ್ ಹೇಳ್ತೀರ ಅಣ್ಣ?
ಒಂದು ಮೂವತ್ತು.
ಒಂದು ಮೂವತ್ತು ಹೇಳ್ತೀರಿ.
ಆಸ್ಪಾಸ್ ಫೈನಲ್ ಎಷ್ಟಕ್ಕೆ ಬಂದು ಕೊಯ್ತಂದ್ರ ಎಲ್ ತಕ ಆಸ್ಪಾಸ್ ಹಿಂದ ಮುಂದ ಒಂದ್ರ ಒಳಗ ಹಿಂದ ಮುಂದ ಮುಂದ ಹಿಂದ ಮುಂದ ಕೊಡ್ತೇರಿ. ಜರ ಈ ಕಡೆ ಜಗ್ರಲತನ ನೋಡ್ರಿ, ಯಾವ ಟೈಪ್ ಅದಾವ್ರಿ. ಎರಡು ಜೋಡಿದಾವ್ರಿ. ಹುಡ್ಯಾಡ್ದವ್ರಲ್ಲ ಇವೆಲ್ಲ ಹಲ್ಲ ಏನ್ ಹಚ್ಚಿಲ್ರಿ?
ಹೊಡಿತಲ್ಲ. ಇಲ್ಲ, ಏನ ಅಲ್ಲ.
ಹಲ್ಲ ಹಚ್ಚಿಲ್ರಿ.
ವರ್ಷ ವರ್ಷ.
ಹಾ ಹಾ ಸವಾ ವರ್ಷದವ್ರು ನೋಡ್ರಿ. ಯಾರಿಗೆ ಬೇಕಾದ್ರೆ ಇವ್ರ ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಅಣ್ಣ ಬರೀ ಯಾವ್ದು ರೀ?
ಅವು ಹೊಸಟಿವ್ರೇನ?
ಹೊಸಟ್ಟಿ.
ಹಾ.
ಹೊಸಟ್ಟಿ ಎಲ್ಲಿ ಯಾವ ತಾಲೂಕು ಬರ್ತದ?
ಅಥಣಿ ತಾಲೂಕು.
ಅಥಣಿ ತಾಲೂಕು ಹೊಸಟ್ಟಿ ರೀ.
ಹಾ.
ಕಿಮ್ಮತ್ ಏನ್ ಹೇಳ್ತೀರ ಅಣ್ಣ ಇವಕ್ಕೆ?
ಕಿಮ್ಮತ್ ಒಂದ್ ಲಕ್ಷ ಹೇಳ್ತಾರೆ.
ಒಂದ್ ಲಕ್ಷ ರೀ.
ಹಾ.
ಹಲ್ಲಾಗ ಏನದಾವ್ರಿ?
ಅಲ್ಲ ಹಚ್ಚಿಲ್ರಿ.
ಹಲ್ಲ ಹಚ್ಚಿಲ್ರಿ. ಎಲ್ಲ ಹುಡ್ಯಾಡಿದಿರಣ್ಣ?
ಎಲ್ಲ ಹೊಡಿದ್ರಿ.
ಹಾ, ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ. ಎಷ್ಟು ಜೋಡ್ ತಂದಿರಣ್ಣ ಜಾತ್ರೆಗೆ?
ಎಡ್ಡ ದೊಡ್ಡದವ್ರಿ.
ಎರಡು ಜೋಡ್ದವ್ರಿ. ವ್ಯಾಪಾರಸ್ಥರ ರೈತರು?
ರೈತರು.
ರೈತರು. ಜರ ಮೊಬೈಲ್ ನಂಬರ್ ಹೇಳ್ರಲ್ಲ ನಿಮ್ದ.
ನೈನ್ ಸಿಕ್ಸ್ ರೀ.
ಹಾ ರೀ.
ತ್ರೀ ಟೂ ಜೀರೋ ಒನ್ ಡಬಲ್ ಫೋರ್ seven one.
ಹಾ ರೀ. ಹಾ ರೀ. ಹಾ ರೀ. Seven one. ಈ ನಂಬರ್ಗೆ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ಇವ್ರ ಒಂದ್ ಲಕ್ಷ ರೂಪಾಯಿ ಹೇಳಕದಾರ್ರಿ. ಜಾತ್ರೆ ಎರಡು ದಿವಸ ಇರ್ತೈತಿರಣ್ಣ, ಮೂರ್ ದಿವಸ ಇರ್ತೈತಿ?
ಇದು ನಾಲ್ಕು ದೋಸ್ತ ರೀ, ಶುಕ್ರವಾರ ಐತಿ.
ನಾಲ್ಕು ದಿವಸ ಇರ್ತೈತ್ರಿ. ಆ ಒಂದ್ ಜೋಡಿ ಹೇಳ್ ಬರ್ಲಣ್ಣ. ಎರಡು ಜೋಡ್ ತಂದಾರಿ ಇವು ನೋಡ್ರಿ. ಇವಕ್ ಏನ್ ಹೇಳ್ತೀರಿ ಕಾಕ ಕಿಮ್ಮತ್?
ಇವು ಒಂದ್ ಹದಿನೈದು ಹೇಳ್ತಾರೆ.
ಒಂದು ಹದಿನೈದು ಹೇಳ್ತೀರಿ.
ಹ್ಮ್ ಇವು ಅಸಟೇವ್ರಿ.
ಇವೆಲ್ಲ ಹೊಡ್ಯಾಡ್ದುನ ರೀ?
ಎಲ್ಲ ಫುಲ್ ಓಡಾಡಿದ್ವಿ ಅದ.
ಹೊಡ್ಯಾಡ್ದುದವ್ರಿ.
ಹ್ಮ್.
ಇವೇನ್ ಹಲ್ಲ ಹಲ್ಲ ಏನ್ ಹಚ್ಚಿದಾವನ್ರಿ?
ಏನ್ ಹಲ್ಲ ಪಲ್ಲ ಏನಿಲ್ಲ ಅದು.
ಇನ್ನ ಏನ್ ಹಚ್ಚಿಲ್ರಿ?
ಏನ ಇಲ್ಲ, ಫುಲ್ ಓಡಾಡಿದ್ವು ಅದಾವ.
ಪಕ್ಕ ಎಲ್ಲಾ ಹುಡ್ಯಾಡಿದ್ರಿ ಎಲ್ಲಾ ರೀ?
ಎಲ್ಲ ಫುಲ್ ಓಡಾಡಿದ್ವಿ.
ಏ, ಬರೀ ಇದನ್ನ ಬಂಡಿ ಆಟ ಹೊಡಿದಿರ ನಾ?
ಎಲ್ಲ ಒಟ್ಟು ಭೂಮಿ ಭೂಮಿ ಅದಾವ.
ಎಲ್ಲನ ಎಲ್ಲನ ಐತಿ.
ಕಬ್ಬಿನಾಗಟ್ಟ ಧಮ್ ದಗದಾಟ್ಬಿಟ್ಟು ಉಳ್ಕತ್ತೆಲ್ಲ ಹೊಡಿದು.
ಎಲ್ಲಾನ ಮಾಡಿದ್ರಿ. ಹಾ ಹಾ ಚಲೋದವ್ರಲ್ಲ ಕಾಕ.
ಹ್ಮ್. ಹ್ಮ್. ಹ್ಮ್.
ಇವ್ ಎರಡು ಸಟ್ ನಿಮ್ಮನ್ನವ್ರಿ?
ಎರಡು ಸೆಟ್ ನಮ್ಮನ.
ಅದು ಒಂದ್ ಲಕ್ಷ ರೀ, ಇದು ಒಂದು ಒಂದು ಹದಿನೈದು ರೀ.
ಹದಿನೈದು. ಹ್ಮ್.
ಹಾ ಹಾ ಆಯ್ತಲ್ಲ ಕಾಕ. ಎರಡು ಜೋಡ್ ತಂದ್ರಿ? ಎರಡು ಜೋಡ್ ತಂದ್ರಿ?
ಎರಡು.
ಎಲ್ಲ ರೈತರು ರೈತರು.
ರೈತರು.
ಹಾ ಹಾ ವ್ಯಾಪಾರ ಎಲ್ಲ ಅಂತ ಅಂದ್ರೆ ನೀವು ಕಾಕ ವ- ಕಾಯಂ ನಿಮ್ಮಲ್ಲಿ ಎರಡು ಜೋಡ್ ಇರ್ತಾವ್ರಿ?
ನಾನು ವ್ಯಾಪಾರ ಇಲ್ಲ. ಹ್ಮ್ ಚ
ಹಾ ಹಾ
ಇವು ಕೊಟ್ಟು ಬಿಡ್ಕೋತ ಹ್ಯಾಂಗ ಮಾಡ್ತೀರಿ? ಸಣ್ಣ ಕರ ತೊಗೊಂಬರ್ತೀರಿ ಮತ್ತೆ.
ಹಾ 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 ರೀ.
ಸಣ್ಣ ತೊಗೊಂಬಂದ್ ದೊಡ್ಡ ಮಾಡುದು.
ಅಂದ್ರ ಕಾಕ ನೀವು ಸಣ್ಣ ತಗೊಂಡ್ ಹೋಗಿ ವರ್ಷ ತಕ ಹಿಡಿತಾರೋ ಆರ್ ತಿಂಗಳು ಹಿಡಿತೀರಿ?
ಹುಡ್ಕೋತ ಹುಡ್ಕೋತ. ವರ್ಷ ತಕ.
ವರ್ಷ ತಕ ಹಿಡ್ದ ಮತ್ತೆ ಯಾವ ಜಾತ್ರೆಗೆ ಮಾಡ್ತೀರಿ?
ವರ್ಷ ತಕ ಅಡ್ಯಾಡ ಮಾಡುದು.
ಹಾ ಹಾ
ಮತ್ ವರ್ಷ ತೋತ ಮತ್ ಒಂದ್ ವರ್ಷ ಬರಂಗಿಲ್ಲ, ಯಾಕಡೆ ಪ್ಯಾಟಿ ಬರಂಗಿಲ್ಲ.
ಹಾ ಹಾ ಹಾ
ಹುಡ್ಕೋತ ಮಾಡ್ಕೋತ ನಮ್ ದಂಧೆ ಮಾಡ್ಕೋತಿರೋದು.
ಹಾ ಹಾ ಹಾ
ದಂಧೆ ಮಾಡ್ಕೋತ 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 ಐತನ ಮುಂದ್ ಮಾಡ.
ಹಾ ಹಾ ಅಂದ್ರೆ ಕಾಕ ನೀವು ಕರ್ಗಳು ಹೋದ್ ನೀವು ಕಲಿಸ್ತೀರಿ ಅವಕ್ ಓಡಾಡೋದು ಬಿ ಎಲ್ಲ?
ಹಾ, ನಾವ ನಾವ ಏ, ನಾವ ಕಲಿಸ್ತೇವೆ.
ನೀವು ಕಲಿಸ್ತೀರಿ? ಹಾ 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 ಹಾ
ಚೋಳ. ನಾವ ಕಲಿಸ್ತೇವೆ ಎಲ್ಲ, ನಾವ ಬುದ್ಧಿ ಕಲಿಸಿ ಮತ್ತ ಅವ್ರಿಗೆ ಶಾಣೆ ಮಾಡಿ ಕೊಟ್ಬಿಡು.
ಹಾ ಮತ್ತೊಬ್ರಿಗೆ ಕೊಟ್ಟು ಬಿಡೋದ್ರಿ. ಹಾ ಹಾ ಬರೋಬ್ಬರ ಐತ್ರಲ್ಲ.
ಹವಾ ಮಾಡಂಗಿಲ್ಲ.
ಅಂದ್ರ ಕಾಕ ಈಗ ಸಣ್ಣ ಹೋದ ನಾವ ಅವಕ್ಕ ಹೂಡೋದೆಲ್ಲ ಕಲಿಸಿ ಮಾಡಿ ಅಂದ್ರ ನಮಗ ಹೆಚ್ಚಿನ ಲಾಭ ಸಿಗ್ತೈತಿ. ಅಂದ್ರ ಡೈರೆಕ್ಟ್ ಈಗ ಇಂಥವ್ ಕರ್ಗಳು ಹೋದ ನೀ ಮಾರ್ತಾನಂದ್ರ ಅದಕ್ಕೆ ರೇಟ್ ಹೆಚ್ಚಾಗಂಗಿಲ್ಲ.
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 ಅಲ್ಲಿ ಏನಾಗುದ್ರಿ?
ಹಾ ಹಾ ಅದರ್ಲ.
ಎಲ್ಲಿ ಚಪಾಸಿ ಬರ್ತಾ ಏನ್ ಕೆಲಸ ಬರ್ತಲ್ಲ.
ಹಾ ಹಾ ಅದರ್ಲ.
ಅದ ತಲೆ ಕೊಡ್ತಾರೆ.
ಹಾ ರೀ. ಈಗ ಅಂದಾಜ್ ಇಂಥವ್ ಕರ್ಗಳು ಈಗ ನಾವು ಜೋಡಿ ಮಾಡ್ಬೇಕಾದ್ರ ಸಣ್ಣ ಕರುಗಳ ಎಷ್ಟ್ ಅಂದಾಜ್ ಅಮೌಂಟ್ ಎಷ್ಟ್ ಹಾಕೋದ ಕಾಕ ರೈತರಿಗೆ ಹೇಳ್ಬೇಕಂದ್ರ ರೀ?
ಈಗ ನಾವು ಈಗ ನೋಡ್ರಿ, ಈಗ ಸದ್ಯಕ್ಕೆ ನಾವು ಅರವತ್ತೈದು ಕೊಟ್ಟು ತಗೊಂಡಿದ್ವಿ ನಾವು.
ಹಾ ರೀ. ಹಾ ಹಾ
ಇವಕ್ಕೂ ಅರವತ್ತೈದು ಬಿದ್ದಾವ, ಅವಕ್ಕೂ ಅರವತ್ತೈದು ಬಿದ್ದಾವ.
ಹಾ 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 ಹಾ
ಈ ಅರವತ್ತೈದಕ್ಕೆ ನಾವು ಈಗ ನಾವು ಆರು ತಿಂಗಳು ಹಿಂದ್ ತಗೊಂಡಿದ್ವಿ, ನಾವು ಆರು ಏಳು ತಿಂಗಳು ಹಿಂದ್ ಅಕ್ಕಿ ಸುತ್ತ ತಗೊಂಡಿದ್ವಿ.
ಹಾ, ಹಾ. ಹಾ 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 ಅದರ್ಲ.
ಅಕ್ಕಿ ತಿಳಿದು ಇಲ್ಲಿ ತಕ ಬರಲೈತಿ. ಈಗ ಈಗ ರೇಟ್ ಹೇಳುವಾತಾರೆ.
ಹಾ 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 ಹಾ.
ಅಂತ ನಾವ್ ಹೆಂಗ್ ಮಾಡ್ಲಾಕ ಬರುತ್ತೆ? ಅದನ್ನ ನಾವು ಸಂಭಾಳಿಸಬೇಕಲ್ಲ ಮತ್ತೆ ಈಗ ಅವು ದುಡ್ದವು, ಹೊಟ್ಟೆ ತಿಂದವು.
ಏ, ಸಂಭಾಳ್ಸಬೇಕಲ್ಲ. ಹಾ.
ಈಗ ನಡಿ ನಮ್ ಚಾನಲ್ ಮತ್ತೆ ನಡು.
ಹಾ ಹಾ ಹಾ, ಬರೋಬ್ಬರಿ ಐತ್ರಿ.
ಇಷ್ಟ. ಹಾ, ಆಯ್ತು. ಈಗ ಎಪ್ಪತ್ತಾರ ಏಳ ಎಪ್ಪತ್ತಾರ ಏಳ ಬೇಡ್ತಾರ.
ಹಾ ಹಾ ಅದಕ್ಕ ನಿಮ್ಗ ಟ್ಯಾಲಿ ಟ್ಯಾಲಿ ಆಗುಲ್ರಿ.
ಏನ್ ಆಗ್ತೈತಿ?
ಅದ್ರದ ಪಾಪ ಹೊಟ್ಟಿಗೆ ಅದ್ರದ ಜೋಪಾನ ಮಾಡ್ಬೇಕಾದ್ರ ಹೋರಿಗಳು ಜೋಪಾನ ಮಾಡ್ಬೇಕಂದ್ರ ನಮಗ್ ಒಂದ್ ಆಳ್ ಖಾಯಂ ಬಿದ್ದಿರ್ತೈತಿ.
ಖರ್ಚ್ ಐತಿ. ಒಂದ್ ಆಳ್ ಖಾಯಂ ಬಿದ್ದಿರ್ತೈತಿ. ಹಾ, ಮತ್ತೆ
ಹಾ ರೀ, ಬರೋಬ್ಬರಿ ಐತ್ರಲ್ಲ.
ಹಿಂಗೈತ್ ನೋಡಮ್.
ಹಾ.
ಅದು ಕಟ್ಟ ಕೊಡ.
ಆಯ್ತ್ರಿ, ಬರ್ರಿ.
ವ್ಯಾಪಾರ ಆಯ್ತು.
ಇವ್ ಆಂಧ್ರಾಕ್ ಹೋಗ್ರಿ ಅಣ್ಣ ಏನ್? ಆಂಧ್ರಾಕ್ ರೀ. ಎಷ್ಟ್ ಐತ್ರಿ ಅಣ್ಣ?
ಒಂದು ನಲವತ್ತೈದು.
ಒಂದು ನಲ್ವತ್ತೈದಕ್ ರೀ.
ಇಲ್ಲಪ್ಪ, ಹೋಗಿ.
ಸರ್, ಒಂದು ನಲ್ವತ್ತೈದಕ್ಕೆ ಆಯ್ತು ನೋಡ್ರಿ.
ಏ, ಗುಲಾಲ್ ಹತ್ತು ಸಾವಿರ.
ಏನು ಬಸವನ್ ಕಿತ್ತ ಹೆಚ್ಚಿಂದ ಹೆಂಗ ಹಿರಿಯಪ್ಪ, ಬಸವನ್ ಕಿತ್ತ ಹೆಚ್ಚಿಂದ ಐತಿ. ಬಸವನ್ ಬಸವಣ್ಣ ನಾವು.
ನನಗೆ
ಇದೇನಿದು?